ದಕ್ಷಿಣ ಕಾಶಿ ನಂಜನಗೂಡಿನ ನಂಜುಂಡನ ಸನ್ನಿಧಿಯಲ್ಲಿ ಶಿವರಾತ್ರಿ ಸಂಭ್ರಮ. ಜಾಗರಣೆ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆ, ಸಹಸ್ರಾರು ಭಕ್ತರ ಆಗಮನ. ದಕ್ಷಿಣ ಕಾಶಿ ನಂಜನಗೂಡಿನ ನಂಜುಂಡೇಶ್ವರನ ದೇವಾಲಯದಲ್ಲಿ ಶಿವರಾತ್ರಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ನಾಡಿನ ಮೂಲೆ ಮೂಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಸಾಲಿನಲ್ಲಿ ನಿಂತು ನಂಜುಂಡನ ದರ್ಶನ ಪಡೆಯುತ್ತಿದ್ದಾರೆ. ಶಿವರಾತ್ರಿ ಹಬ್ಬದ ಅಂಗವಾಗಿ ಇಂದು ಮುಂಜಾನೆ ರುದ್ರಾಭಿಷೇಕ ಸೇರಿದಂತೆ ಹಲವು ಪೂಜಾ ಕೈಂಕರ್ಯಗಳನ್ನು ಸಲ್ಲಿಸಲಾಗಿದೆ. ಬೆಳಗ್ಗೆ 5 ಗಂಟೆಯಿಂದಲೇ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿತ್ತು. ಕಪಿಲೆಯಲ್ಲಿ ಮಿಂದ ಭಕ್ತರು ನಂಜುಂಡೇಶ್ವರನ ದರ್ಶನ ಪಡೆದು ಪುನೀತರಾಗುತ್ತಿದ್ದಾರೆ. ಪ್ರತಿ ವರ್ಷದಂತೆ ದೇವಾಲಯದ ಮುಂಭಾಗದಲ್ಲಿ ನಡೆಯುವ ಜಾಗರಣೆ ಕಾರ್ಯಕ್ರಮಕ್ಕೆ ಸಾವಿರಾರು ಭಕ್ತ ಸಮೂಹವೇ ಭಾಗವಹಿಸಿ ದೇವರ ಭಕ್ತಿಗೆ ಪಾತ್ರರಾಗುತ್ತಾರೆ. ನಂಜುಂಡೇಶ್ವರನ ಸನ್ನಿಧಿಯಲ್ಲಿ ಜಾಗರಣೆ ಮಾಡಿದರೆ ಬೇಡಿದ ಕಾರ್ಯ ಈಡೇರುತ್ತದೆ ಎಂಬ ಅಪಾರ ನಂಬಿಕೆ ಭಕ್ತರಲ್ಲಿದೆ. ಮುಜರಾಯಿ ಇಲಾಖೆ ಮತ್ತು ಜಿಲ್ಲಾಡಳಿತದಿಂದ ಜಾಗರಣೆ ವಿಶೇಷ ಕಾರ್ಯಕ್ರಮದಲ್ಲಿ ದೇವರ ಭಜನೆ ಸೇರಿದಂತೆ ವಿವಿಧ ಬಗೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. 150ಕ್ಕೂ ಹೆಚ್ಚು ಪೊಲೀಸರನ್ನು ನಿಯೋಜನೆ ಮಾಡಿದ್ದು, ಕಳ್ಳರಿಗೆ ಬ್ರೇಕ್ ಹಾಕಲಾಗಿದೆ ಹಾಗೂ ಅಲ್ಲಲ್ಲಿ ಸಿಸಿಟಿವಿ ಅಳವಡಿಸಲಾಗಿದೆ ಎಂದು ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕುಮಾರ್ ತಿಳಿಸಿದ್ದಾರೆ. ವರದಿ ಜಯಶಂಕರ್, NKS TV4, Nanjangud.
ಇವತ್ತು ಶ್ರೀ ಮಹಾಶಿವರಾತ್ರಿಯ ಪ್ರಯುಕ್ತ ಬೆಳಗ್ಗೆ 4:30ರಿಂದ 8 ಗಂಟೆ ತನಕ ಲಘುನ್ಯಾಸಪೂರ್ವಕ ಏಕಾದಶ ರುದ್ರಾಭಿಷೇಕ ನಡೀತದೆ. ಅದಾದ ಮೇಲೆ ಪ್ರಾತಃ ಕಾಲ ಪೂಜೆ ನಡೀತದೆ. ಅದಾದ ಮೇಲೆ ಸಾಯಂಕಾಲ ಪೂಜೆ ನಡೆದಿರುತ್ತದೆ. ಅದಾದ ಮೇಲೆ ಮಧ್ಯಾಹ್ನ ಕಾಲ 11 ಗಂಟೆಗೆ ಮಧ್ಯಾಹ್ನ ಕಾಲ ಪೂಜೆ ನಡೀತದೆ. ಅದಾದ ಮೇಲೆ ಇವತ್ತು ಸಂಜೆಯಿಂದ 4 ಜಾವದ ಪೂಜೆಗಳು ನಡೆಯುತ್ತದೆ. ಮತ್ತು ಸಾಯಂಕಾಲ 6ರಿಂದ 9 ಮೊದಲನೇ ಜಾವದ ಪೂಜೆ, 9ರಿಂದ 12 ಎರಡನೇ ಜಾವದ ಪೂಜೆ, 12ರಿಂದ 3 ಮೂರನೇ ಜಾವದ ಪೂಜೆ, 3ರಿಂದ 6 ನಾಲ್ಕನೇ ಜಾವದ ಪೂಜೆ. ಅದಾದ ಮೇಲೆ ಉಷಕಾಲ ನಡೀತದೆ. ಉಷಕಾಲ ಆದಮೇಲೆ ಕೈಲಾಸವಾಹನ ಉತ್ಸವ ನಡೀತದೆ. ಅಲ್ಲಿಗೆ ಈ ಶಿವರಾತ್ರಿಯ ಸಂಪೂರ್ಣ ಆಗುತ್ತದೆ.